ಕಾಯಕ ಮಾಡಬೇಕು, ಎಲ್ಲರೂ ಕಾಯಕ ಮಾಡಬೇಕು, ಬಂದದನ್ನೇ ಎಲ್ಲರೂ ಹಂಚ್ಕೋಬೇಕು. ಅದಕ್ಕೆ ಸರ್ವರಿಗೂ ಸಮಪಾಲು ಸಮಬಾಳು ಅಂತ ಹೇಳೋದು. ಕುವೆಂಪು ಅವರು ಏನು ಹೇಳಿದ್ರಮ್ಮ? ಸರ್ವೋದಯವಾಗಲಿ ಸರ್ವರಲ್ಲಿ, ಸರ್ವೋದಯವಾಗಲಿ ಸರ್ವರಲ್ಲಿ. ಯಾರು ಹೇಳಿದ್ದು ಇದನ್ನ? ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದ್ದು. ಇದನ್ನೆಲ್ಲ ತಿಳ್ಕೋಬೇಕಲ್ಲ ನಾವು, ಇತಿಹಾಸ ಗೊತ್ತಾಗಬೇಕಲ್ಲ. ಸರ್ವೋದಯ ಯಾರು ಹೇಳಿದ್ರು? ಅದರಿಂದ ನಮ್ಗೆ ಇತಿಹಾಸನೇ ಗೊತ್ತಿಲ್ಲದೆ ಹೋದ್ರೆ ಭವಿಷ್ಯ ಹೆಂಗೆ ರೂಪಿಸ್ತೀವಿ? ಅದಕ್ಕೆ ಇಂಥ ಉತ್ಸವಗಳು ಬೇಕಾಗ್ತದೆ. ಹಂಪಿ ಉತ್ಸವ ಯಾಕೆ ಮಾಡ್ತೀವಿ? ವಿಜಯನಗರದ ಸಾಮ್ರಾಜ್ಯ ಗೊತ್ತಾಗಬೇಕು ಬೇಡ? ಕೃಷ್ಣದ ಕೃಷ್ಣದೇವರಾಯನ ಆಡಳಿತ ಗೊತ್ತಾಗಬೇಕು ಬೇಡ? ನಾಲ್ವಡಿ ಕೃಷ್ಣರಾಜ ಒಡೆಯರ ಆಡಳಿತ ಗೊತ್ತಾಗಬೇಕು ಬೇಡ? ಶಾ ಮಹಾರಾಜರ ಆಡಳಿತ ಗೊತ್ತಾಗಬೇಕು ಬೇಡ? ಈ ದೇಶಕ್ಕೆ ಆ, ಮೀಸಲಾತಿ ಹೆಂಗ್ ಬಂತು ಅಂತ ಗೊತ್ತಾಗಬೇಕು ಬೇಡ? ಯಾರು ಈ ದೇಶದಲ್ಲಿ ಮೀಸಲಾತಿ ಮೊದಲು ಮಾಡಿದವರು? ಸಾವು ಮಹಾರಾಜರು, ಆಮೇಲೆ ನಾಲ್ವಡಿ ಕೃಷ್ಣರಾಜ ಒಡೆಯರು. ಇದು ಗೊತ್ತಾಗಬೇಕಲ್ಲ. ಮೀಸಲಾತಿನ ವಿರೋಧ ಮಾಡಿಬಿಟ್ರೆ ಮಹಿಳೆಯರಿಗೆ ಒಂದು ಕಾಲದಲ್ಲಿ ಶಿಕ್ಷಣ ಕಲಿತಕ್ಕಂಥ ಅವಕಾಶ ಇರಲಿಲ್ಲ. ಈಗ ನೀವೆಲ್ಲ ಸಂವಿಧಾನ ಬಂದ ಮೇಲೆ ಅವಕಾಶಗಳು ಸಿಕ್ಕಿದೆ ನಿಮಗೆ. ಇತ್ತ ಯಾರು ಮಾಡಿದವರು ನಿಮಗೆ ವಿದ್ಯೆ ಕಲಿಬೇಡಿ ಅಂತ? ನಾವೇ ಮಾಡ್ಕೊಂಡಿರಲ್ಲ, ಚತುರ್ವರ್ಣ ವ್ಯವಸ್ಥೆ ನಾವೇ ಮಾಡ್ಕೊಂಡಿರಲ್ಲ. ಮತ್ತೆ ಇದು ಗೊತ್ತಾಗಬೇಕಾ ಬೇಡ? ಮಹಿಳೆಯರಿಗೆ ಶಿಕ್ಷಣ ಕಲಿತಕ್ಕಂಥ ಅವಕಾಶ ಇರಲಿಲ್ಲ, ಶೂದ್ರರಿಗೆ ವಿದ್ಯೆ ಕಲಿತಕ್ಕಂಥ ಅವಕಾಶ ಇರಲಿಲ್ಲ, ಗೊತ್ತಾಗಬೇಕಾ ಬೇಡ? ಮತ್ತೆ ಬಸವಾದಿ ಶರಣರು ಸಾಮಾಜಿಕ ಚಳುವಳಿ ಯಾಕೆ ಮಾಡಿದ್ರು? ಅಕ್ಕ ಮಹಾದೇವಿಯವರಿಗೆ ಅನುಭವ ಮಂಟಪದಲ್ಲಿ ಯಾಕೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ರು? ಅಕ್ಕಮಹಾದೇವಿ ಅಕ್ಕಮಹಾದೇವಿಗೆ ವಿಜಯನಗರ ಮಹಿಳಾ ಕಾಲೇಜಿಗೆ ಹೆಸರಿಟ್ಟವರು ಯಾರು? Siddaramaiah. Rayareddy higher education minister ಇದ್ದಾಗ ಅವ್ರಿಗೆ ಹೆಸರಿಟ್ಟವರು. ಎರಡ್ ಸಾವಿರದ ಹದಿನೇಳರಲ್ಲಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣವರು ಫೋಟೋ ಇಡಬೇಕು ಅಂತ ತೀರ್ಮಾನ ಮಾಡಿದವರು ಯಾರು? ಸಿದ್ದರಾಮಯ್ಯ.
ಕಿತ್ತೂರಾಣಿ ಚೆನ್ನಮ್ಮನ ಜಯಂತಿ ಆಚರಣೆ ಮಾಡಿದವರು ಯಾರು? ಸಿದ್ದರಾಮಯ್ಯ. ಯಾಕೆ ಅಂತಂದ್ರೆ ಇತಿಹಾಸ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೋಸ್ಕರ. ಇತಿಹಾಸ ಗೊತ್ತಾದ್ರೆ ಮಾತ್ರ ನಾವು ನಮ್ಮ ತಪ್ಪುಗಳನ್ನು ತಿದ್ಕೊಂಡು ಮುಂದೆ ನಡೀಲಿಕ್ಕೆ ಸಾಧ್ಯ ಆಗ್ತದೆ. ಈಗಾಗಲೇ ನಾನು ಬಹಳ ಮಾತನಾಡಕ್ ಹೋಗಲ್ಲ. ರಾಯರೆಡ್ಡಿಯವರು ನಮ್ಮ ಸರ್ಕಾರದ ಅನೇಕ ಕಾರ್ಯಕ್ರಮಗಳನ್ನೆಲ್ಲ ಹೇಳಿದ್ದಾರೆ. ಕೊಪ್ಪಳ ಜಿಲ್ಲೆಗೆ ಈಗ kanakagiri ಕ್ಷೇತ್ರಕ್ಕೆ ಬರ್ತದೆ ನವಿಲೆ ಬ್ಯಾಲೆನ್ಸಿಂಗ್ ರಿಸರ್ವಾಯರ್, ಅದಕ್ಕೆ ಹದಿನೈದು ಸಾವಿರದ ಆರುನೂರು ಕೋಟಿ ರೂಪಾಯಿ ಒಂದು ಅಂದಾಜು ಮಾಡಿಸಿದ್ವಿ. ಅದನ್ನು ಪರ್ಯಾಯ ಇದನ್ನು ಮಾಡಬೇಕು ಅಂತೇಳಿ ಮಾಡಿದ್ದೀವಿ. ಆದರೆ ಆಂಧ್ರ ಮತ್ತು ತೆಲಂಗಾಣ ಆ ರಾಜ್ಯಗಳ ಅನುಮತಿ ಅವ್ರ ಜೊತೆಗೆ ಮಾತಾಡಬೇಕಾಗುತ್ತೆ, ಅವ್ರದ್ದು ಒಪ್ಪಿಸ್ಕೋಬೇಕಾಗುತ್ತೆ. ಯಾಕಂದರೆ ತುಂಗಭದ್ರಾ ಡ್ಯಾಮು ಬರೀ Karnataka ದ ಅಷ್ಟೇ ಅಲ್ಲ. ಹೇಳಿದ್ರು ಅವರು, ಕರಡಿ ಸಂಗಣ್ಣ ಹೇಳಿದ್ರು, ನೂರ ಮೂವತ್ತು ಟಿ ಎಮ್ ಸಿ ಇದ್ದದ್ದು ಈಗ ನೂರು ಟಿ ಎಮ್ ಸಿ ಆಗ್ಬಿಟ್ಟದೆ. ಹಾಗಾಗಿ ಈ ಭಾಗದ ರೈತರಿಗೆಲ್ಲ ತೊಂದರೆ ಆಗ್ಬಿಟ್ಟದೆ, ನೀರು ಸಿಗ್ತಾ ಇಲ್ಲ, ನೀರಾವರಿ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಮೂವತ್ತು ಟಿ ಎಮ್ ಸಿ ನೀರು ಕಡಿಮೆ ಆಗ್ಬಿಟ್ಟದೆ. ಅದಕ್ಕೋಸ್ಕರ ಅವ್ರೊಂದು ಮಾತು ಹೇಳಿದ್ರು, ಇದರಿಂದ ಅಪ್ಪರ್ ಕೃಷ್ಣಾದಿಂದ ನೀರು ತಗೊಬಂದು ತುಂಗಭದ್ರಿಗೆ ಅದು ಚರ್ಚೆ ಮಾಡಬೇಕಾಗ್ತದೆ, ಚರ್ಚೆ ವಿಷಯ. ಯಾಕಂತಂದರೆ ಈಗಾಗಲೇ ನೂರ ಮೂವತ್ತು ಟಿ ಎಮ್ ಸಿ ಇದನ್ನು ಸೆಕೆಂಡ್ ಸ್ಟೇಜ್ ಅದನ್ನು ಹಂಚಿಕೆ ಆಗ್ಬಿಟ್ಟದೆ. ಅಲ್ಲಿ ನೀರಿದೆಯಾ ಇಲ್ವೋ ಅಂತ ಗೊತ್ತಿಲ್ಲ, ನೀರಿದೆಯೋ ಇಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರವಾಗಿ ನವಲೆ ಜಲಾಶಯ ನಿರ್ಮಾಣ ಮಾಡಬೇಕು ಅಂತ ಒಟ್ಟಿರು. ಆಂಧ್ರದವ್ರ ಜೊತೆ ಮತ್ತೆ ತೆಲಂಗಾಣದವ್ರ ಜೊತೆ ಮಾತಾಡಿ ಆ ಜಲಾಶಯವನ್ನ ಮಾಡೇ ತೀರ್ತೀವಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮಾಡಬೇಕಾಗ್ತದೆ. ಕೊಪ್ಪಳ, ನಾನು ಪಾರ್ಲಿಮೆಂಟಿಗೆ ನಿಂತಿದ್ದಂಥ ಕೊಪ್ಪಳ, ನಾನು ಪಾರ್ಲಿಮೆಂಟಿಗೆ ನೈನ್ಟೀನ್ ನೈಂಟಿ ಒನ್ನಲ್ಲಿ ನಿಂತಿದ್ದೆ ಇಲ್ಲಿ. ಆಗ ಕರಡಿ ಸಂಗಣ್ಣು ನಮ್ಮ ಜೊತೆಲೇ ಇದ್ದ. ಏನು ಕರಡಿ ಸಂಗಣ್ಣ ಪಾರ್ಲಿಮೆಂಟ್ ನಿಂತಿದ್ದಾಗ ನಾನು ಬರೀ ಹತ್ತು ಸಾವಿರದಲ್ಲಿ ಸೋತ್ಬಿಟ್ಟೆ. ಆದರೂ ನಾನು ಸೋತು ಗೆದ್ದಿದ್ದೇನೆ. ಯಾಕಂತಂದ್ರೆ ಅವತ್ತು ರಾಜೀವ್ ಗಾಂಧಿಯವರು ಹತ್ಯೆ ಆಗದೆ ಹೋಗಿದ್ರೆ ನೂರಕ್ಕೆ ನೂರು ಕೊಪ್ಪಳ ಕ್ಷೇತ್ರದಿಂದ ನಾನು ಗೆದ್ದೇ ಗೆಲ್ತಿದ್ದೆ, ಲೋಕಸಭಾ ಸದಸ್ಯನಾಗ್ತಿದ್ದೆ. ಆದರೆ ರಾಜೀವ್ ಗಾಂಧಿಯವರ ಹತ್ಯೆ ಆಗ್ಬಿಡ್ತು. ನಾನು ಅವತ್ತು ಜನತಾದಳದಿಂದ ಅಭ್ಯರ್ಥಿಯಾಗಿದ್ದೆ. ಹಾಗಾಗಿ ಸೋಲ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಒಂದು ವೇಳೆ ಈಗ ಒಳ್ಳೇದೇ ಆಯ್ತೇನೋ ಅಂತ ಅನ್ಸುತ್ತೆ. ನಾನು ಆಗ ಎಂ ಪಿ ಆಗ್ಬಿಟ್ಟಿದ್ರೆ ರಾಷ್ಟ್ರ ರಾಜಕಾರಣದಲ್ಲಿ ಇದ್ಬಿಡ್ತಿದ್ದೆ. ಆ, ಆಗ ರಾಜ್ಯ ರಾಜಕಾರಣಕ್ಕೆ ಗೊತ್ತಿರಲಿಲ್ಲ. ಮತ್ತೆ ಎರಡು ಸಾರಿ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶನೂ ಸಿಗ್ತಿರ್ಲಿಲ್ಲ. ಇವೆಲ್ಲ ಒಳ್ಳೆ ಕೆಲಸಗಳು ಮಾಡೋಕ್ಕೂ ಸಾಧ್ಯ ಆಯಿತು. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಅನ್ನಭಾಗ್ಯ, ಕ್ಷೀರ ಕ್ಷೀರಭಾಗ್ಯ, ಇಂದಿರಾ ಕ್ಯಾಂಟೀನ್, ಕೃಷಿ ಭಾಗ್ಯ, ಶಾದಿ ಭಾಗ್ಯ, ಶೂ ಭಾಗ್ಯ, ಇವೆಲ್ಲ ಕಾರ್ಯಕ್ರಮಗಳು ಮಾಡೋಕ್ಕಾಯ್ತಲ್ಲ, ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಯಾಕಂತಂದ್ರೆ ನಾವು ನಮ್ಮ ಸಂವಿಧಾನ ಏನು ಹೇಳ್ತದೆ ಅಂದರೆ ಅಸಮಾನತೆಯನ್ನು ತೊಡೆದಾಕಿ, ಅಸಮಾನತೆಯನ್ನು ತೊಡೆದಾಕಿ. ಅವ್ರು ಹೇಳಿದ್ರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತ ಐದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದೆ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ. ಈ ಅಸಮಾನತೆಯನ್ನು ತೊಡೆದಾಕದೆ ಹೋದ್ರೆ ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಲ್ಲ. ಎಲ್ಲಿವರೆಗೆ ನಾವು ಮಹಿಳೆಯರಿಗೆ, ದುರ್ಬಲ ವರ್ಗದ ಜನರಿಗೆ, ಹಿಂದೂಗಳಿಗೆ, ಈ ಹಿಂದುಳಿದಂಥವರಿಗೆ, ಅಲ್ಪಸಂಖ್ಯಾತರಿಗೆ, ಬಡವರಿಗೆ, ರೈತರಿಗೆ, ಕಾರ್ಮಿಕರಿಗೆ, ಕಾರ್ಮಿಕರಿಗೆ ಕಾರ್ಮಿಕರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬಲ್ವೋ ಅಲ್ಲಿವರೆಗೆ ಸಮಾನತೆ. ಇದನ್ನೇ ಬಸವಾದಿ ಶರಣರು ಹೇಳಿದ್ದು ಅಲ್ವಾ? ಅದಕ್ಕೆ ಅವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಮಾಡಿರೋದು. ಸಾಂಸ್ಕೃತಿಕ ನಾಯಕ ಬೇರೆ ಯಾರು ಮಾಡಿದ್ರ? ಮಾಡಿರ್ಲಿಲ್ಲ. ಏನ್ ಬಸವಣ್ಣ ಈಗ ಹನ್ನೆರಡನೇ ಶತಮಾನದಲ್ಲಿದ್ದವರು ಬಸವಣ್ಣ, ಹನ್ನೆರಡನೇ ಶತಮಾನದಲ್ಲಿದ್ದಂಥವ್ರು ಬಸವಣ್ಣವರು. ಅದರಿಂದ ಇದನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ.
ಸೊ ಇದನ್ನ shivarajtangadagi ಎಲ್ಲೋ ನಾನು ನಿಲ್ಲಿಸ್ಬೇಡ, ಇದನ್ನ ಉತ್ಸವ ಮಾಡ್ತಾ ಇರು, ನಮ್ದೆಲ್ಲ ಸರ್ಕಾರದಿಂದ ನಿನಗೆ ಎಲ್ಲ ಸಹಾಯವನ್ನು ಮಾಡ್ತೇವೆ. ಸಿ ಐತಿಹಾಸಿಕವಾದಂತಹ ಸ್ಥಳದ ಉತ್ಸವ ಮಾಡಬೇಕಾಗ್ತದೆ, ನಮ್ಮ ಇತಿಹಾಸ ತಿಳ್ಕೋಬೇಕಾಗ್ತದೆ. ಆ ತಿಳ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ರಾಯರೆಡ್ಡಿ ನಮ್ಮ ಆರ್ಥಿಕ ಸಲಹೆಗಾರರು, ಅವರು ಈ ಸಾರಿ ಬಜೆಟನ್ನು ತಯಾರು ಮಾಡುವಾಗ ಅವ್ರ ಪಾತ್ರನೂ ಕೂಡ ಬಹಳ ದೊಡ್ಡ ಪಾತ್ರ ಇತ್ತು. ಈಗ ನಮ್ಮ ಬಜೆಟ್ನಲ್ಲಿ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿಗಳ ಬಜೆಟನ್ನು ಮಂಡಿಸಿದೆ. ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಎಂಬತ್ಮೂರು ಕೋಟಿ. ಈ ವರ್ಷ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಬಸವರಾಜ ಬೊಮ್ಮಾಯಿ ಅವರು ಮಂಡಿಸಿದಂಥ ಬಜೆಟ್ಟು ಮೂರು ಲಕ್ಷದ ಒಂಬತ್ತು ಸಾವಿರ ಕೋಟಿಗಳು. ನಾನು ಮಂಡಿಸಿರೋದು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿಗಳು, ಅಂದರೆ ಅರವತ್ತೆರಡು ಸಾವಿರ ಕೋಟಿ ರೂಪಾಯಿಗಳ ಹೆಚ್ಚು ಬಜೆಟನ್ನು ಮಂಡಿಸಿದ್ದೀನಿ. ಅದು ಕೆಲವರು ಟೀಕೆ ಮಾಡ್ತಾರಲ್ಲ, ಸುಳ್ಳು ನಿಜನ? ಅರವತ್ತೆರಡು ಸಾವಿರ ಕೋಟಿ ಹೆಚ್ಚಾದ ಮೇಲೆ ನಾವು ಖಜಾನೆ ಖಾಲಿಯಾಗಿದೆ, ಖಜಾನೆ ಖಾಲಿಯಾಗಕ್ಕೆ ಬಿಡಲ್ಲ. ಈ ರಾಜ್ಯದ ಅಭಿವೃದ್ಧಿಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ಬಸವಾದಿ ಶರಣರುಗಳಿರೋದು ಸಮಾಜದಲ್ಲಿ ಸಮಾನತೆ ಬರಬೇಕು. ನಮ್ಮ ಸಂವಿಧಾನದಲ್ಲಿ ಹೇಳಿರೋದು ಸಮಾಜದಲ್ಲಿ ಸಮಾನತೆ ಬರಬೇಕು. ನಮ್ಮ ಸಂವಿಧಾನದಲ್ಲಿ ಬಹಳ ಮುಖ್ಯವಾಗಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಇವು ಮೂರುಗಳಲ್ಲಿ ಮೂರರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವನು ನಾನು, ಬದ್ಧತೆ ಇಟ್ಕೊಂಡಿರ್ತಕ್ಕಂಥವನು ನಾನು. ಅಂಥ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೆ. ಈಗ ನಾವು ಐದು ಗ್ಯಾರಂಟಿಗಳನ್ನು ಮಾಡಿದ್ದೀವಿ. ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಾಯಿತು. ಒಂಬತ್ತು ತಿಂಗಳು ಐದು ಗ್ಯಾರಂಟಿ, ಮೂವತ್ತಾರು ಸಾವಿರ ಕೋಟಿ ಖರ್ಚು ಮಾಡಿದ್ದೀವಿ. ಮುಂದಿನ ವರ್ಷ ಐವತ್ತೆರಡು ಸಾವಿರದ ಒಂಬತ್ತು ಕೋಟಿ ಇಟ್ಟಿದ್ದೀವಿ. ಅದಲ್ಲದೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೋಟಿ ಈ ಗ್ಯಾರಂಟಿಗಳಿಗೆ ಖರ್ಚಾಗ್ತಕ್ಕಂಥ ಹಣನೂ ಸೇರಿ ಸುಮಾರು ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ.
ಹಾಗಾಗಿ ಹಾಸನಕ್ಕೂ ಕೂಡ ಸಾವಿರಾರು ಕೋಟಿ ಕೊಡಲಿಕ್ಕೆ ಸಾಧ್ಯ ಆಗಿರೋದು. ಈಗ ಯಲಬುರ್ಗಕ್ಕೆ ಒಂಬೈನೂರ ಎಪ್ಪತ್ತು ಕೋಟಿ, ಮೂವತ್ತೆಂಟು ಕೆರೆ ತುಂಬಿಸೋದು ಒಂಬೈನೂರ ಎಪ್ಪತ್ತು ಕೋಟಿ. ಡಿ ಪಿ ಆರ್ ಬೇರೆ ಮಾಡಿಸ್ಬಿಟ್ಟಿದ್ದಾರೆ ರಾಯರೆಡ್ಡಿ.
ಎರಡು ನಗರಕ್ಕೂ ಎರಡು ನೂರ ಮೂರು ಕೋಟಿ.
ಹಾ, ಎರಡು kanakagiri ಕರಟಗಿಗೆ ಎರಡು ನೂರ ಮೂರು ಕೋಟಿ ಕುಡಿಯ ನೀರಿಗೆ.
kanakagiri ಕಾರಟಗಿ ಕಾರಟಗಿ.
ಅಂಜನಾದ್ರಿ ಅಂಜನಾದ್ರಿ ಬೆಟ್ಟಕ್ಕೆ ನೂರು ಕೋಟಿ. ಇವೆಲ್ಲ ಕೊಪ್ಪಳದವೇ ಅಲ್ವಾ?
ಹೌದು, ಕೊಪ್ಪಳ ಜಿಲ್ಲೆ, ಎಲ್ಲ ಕೊಪ್ಪಳ ಜಿಲ್ಲೆ.
ಎಲ್ಲ ಕೊಪ್ಪಳ ಜಿಲ್ಲೆನೇ ಅಲ್ವಾ? ಸೊ ಅದರಿಂದ ಕೊಪ್ಪಳ ಜಿಲ್ಲೆ ಒಂದು ರೀತಿ ನಮ್ಮ ಜಿಲ್ಲೆನೇ ಅದು. ಕೊಪ್ಪಳ ಜಿಲ್ಲೆ ಅಂತಂದ್ರೆ ಇಲ್ಲಿ ನಾನು ಯಾವಾಗ ಕೊಪ್ಪಳಕ್ಕೆ ಬಂದರೂ ಕೂಡ ನನ್ನ ಸ್ವಂತ ಕ್ಷೇತ್ರಕ್ಕೆ ಬಂದಾಗ ಆಗ್ತದೆ, ನನ್ನ ಸ್ವಂತ ಕ್ಷೇತ್ರಕ್ಕೆ ಬಂದಾಗ ಆಗ್ತದೆ. Karnataka ವೇ ನಮ್ಮ ಕ್ಷೇತ್ರ, ಆದರೂ ಕೊಪ್ಪಳ ಲೋಕಸಭಾ ಕ್ಷೇತ್ರ ವಿಶೇಷವಾಗಿ ಇಲ್ಲಿ ಜನ ನನ್ನನ್ನು ಪ್ರೀತಿಸ್ತಾರೆ, ಗೌರವಿಸ್ತಾರೆ. ಅದಕ್ಕಾಗಿ ನಾನು ಚಿರಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತು.
ಪ್ರಾ ಪ್ರಾಧಿಕಾರ ಪ್ರಾಧಿಕಾರ kanakagiri.
ಆ ಆ ಈ ರಾಯ ಇವನು ತಂಗಡಿಗೆ ಅದಕ್ಕೆ ಹಿಂದ್ಗಡೆ ಬಂದು ನಿಂತಿರೋದು, ಪ್ರಾಧಿಕಾರ ಮಾಡಿ ಪ್ರಾಧಿಕಾರ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ವರ್ಷ kanakagiri ಕ ಪ್ರಾಧಿಕಾರವನ್ನ ಮಾಡಿಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ ಈ ಉತ್ಸವವನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನಿಮ್ಮೆಲ್ಲರಿಗೂ ಶುಭರಾತ್ರಿಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka.